ಸ್ನೇಹಿತರಲ್ಲಿ ನಮಸ್ಕರಿಸುತ್ತಾ, ಸುವರ್ಣ ಕರ್ನಾಟಕ ಕಾರ್ಯನಿರತ ಗುತ್ತಿಗೆದಾರ ಸಂಘ ಏನು 17ನೇ ತಾರೀಕು ಸೋಮವಾರ ನಮ್ಮ ಸಮಸ್ಯೆಯನ್ನು ಸರ್ಕಾರಕ್ಕೆ ಗಮನ ಹರಿಸಲು ಮತ್ತು ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಇಡೀ ರಾಜ್ಯಾದ್ಯಂತ ಗುತ್ತಿಗೆದಾರರು ಫ್ರೀಡಂ ಪಾರ್ಕಲ್ಲಿ 17ನೇ ತಾರೀಕು ಬೆಳಗ್ಗೆ ನಾವು ಒಂದು ದಿನದ ಧರಣಿಯನ್ನು ನಡೆಸಲಿದ್ದೇವೆ. ಅದರ ಪೂರ್ವಭಾವಿಯಾಗಿ ಇವತ್ತು ತಮ್ಮೆಲ್ಲರಿಗೂ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಲು ಇವತ್ತು ಪತ್ರಿಕಾ ಪ್ರಕಟಣೆಯನ್ನು ನಾವು ಮಾಡಲಿದ್ದೇವೆ. ಜಲಜೀವನ್ ಮಿಷನ್ ರಾಜ್ಯಾದ್ಯಂತ ಗುತ್ತಿಗೆದಾರರು ಜಲಜೀವನ್ ಮಿಷನ್ JJM ಮನೆ ಮನೆಗೆ ಗಂಗೆ ಅಂತ ಕೇಂದ್ರ ಸರ್ಕಾರದ ಯೋಜನೆ ಇದು. 50%, ರಾಜ್ಯ ಸರ್ಕಾರದ 50% ಅನುಪಾತದಲ್ಲಿ ಇವತ್ತು ರಾಜ್ಯದ ಎಲ್ಲ ಗುತ್ತಿಗೆದಾರರು ಈ ಒಂದು ಕೆಲಸವನ್ನ, ಕಾಮಗಾರಿಯನ್ನು ಪೂರ್ಣೈಸಿದ್ದಾರೆ ಮತ್ತು ಕೆಲವು ಕೆಲಸವನ್ನು ಕಂಟಿನ್ಯೂ ನಡೆಸ್ತಾ ಇದ್ದಾರೆ. 2024, 25, 26ನೇ ಸಾಲಿನಿಂದ ಈ ಒಂದು ಕಾಮಗಾರಿಯ ಹಣವನ್ನ ನಮಗೆ ಬಿಡುಗಡೆ ಮಾಡಿಲ್ಲ. ಈ ಒಂದು ಹಣ ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು, ಗುತ್ತಿಗೆದಾರರು ಸಂಕಷ್ಟದಲ್ಲಿದ್ದೇವೆ ಅಂತಂದು ಹೇಳಿ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ ಹಿಂದೆ. ಹಾಗೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಕೂಡ ಮನವಿಯನ್ನು ಕೊಟ್ಟಿದ್ದೀವಿ. ಹಾಗೆ ಕೇಂದ್ರ ಸರ್ಕಾರಕ್ಕೂ ಕೂಡ 50 ಅನುಪಾತದಲ್ಲಿ ನಮಗೆ ಆದಷ್ಟು ಹಣ ಬಿಡುಗಡೆ ಮಾಡಿ ಅಂತಂದು ಮನವಿಯನ್ನು ಕೊಟ್ಟಿದ್ದೀವಿ. ಹಾಗಾಗಿ ಈ ಒಂದು ಹಣ ಇಲ್ಲಿವರೆಗೂ ಬಿಡುಗಡೆ ಆಗಿಲ್ಲ. ಬಹಳ ಸಂಕಷ್ಟದಲ್ಲಿ ಗುತ್ತಿಗೆದಾರ ಇರುವುದರಿಂದ ಈ ಹಣವನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಈ ಒಂದು JJM ಕೆಲಸ ಮಾಡಿದಂಥ ಹೂವಿನ ಹಡಗಲಿ ಗುತ್ತಿಗೆದಾರ ಆನಂದ್ ಹೆಗಡೆಯವರು ಕಾಮಗಾರಿ ಬಿಲ್ಲು ಬರದೇನೆ ಹುಬ್ಬಳ್ಳಿ ಲಾಡ್ಜಿನಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಂಡು 41 ವರ್ಷದ ಹುಡುಗ ಆತ್ಮಹತ್ಯೆ ಮಾಡಿಕೊಂಡ. ಸರ್ಕಾರ ಅದಕ್ಕೆ ಏನು ಪರಿಹಾರವನ್ನ ಕೊಟ್ಟಿಲ್ಲ. ಅವರಿಗೆ 25 ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಬೇಕು. ಕೂಡಲೇ ಅವರು ಹೆಸರಲ್ಲಿ ಮಾಡಿದಂಥ ಕಾಮಗಾರಿಯ ಬಿಲ್ಲನ್ನ ಸರ್ಕಾರ ಕೊಡಿಸಬೇಕು. ಅವರ ಕುಟುಂಬಕ್ಕೆ ಸಾಂತ್ವನ ಹೇಳುವ ಮುಖಾಂತರ ಅವರ ಆನಂದ್ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಇವರ ಹಣವನ್ನು ಬಿಡುಗಡೆ ಮಾಡಿದರೆ. ಹಾಗೆ ಲೋಕೋಪಯೋಗಿ ಇಲಾಖೆಯಲ್ಲಿ ಪರವಾನಗಿ ಲೈಸೆನ್ಸ್, ನಾವು 5 ವರ್ಷಕ್ಕೊಂದ್ಸಲ ಲೈಸೆನ್ಸನ್ನು ರಿನ್ಯೂವಲ್ ಮಾಡಬೇಕು, ಮಾಡಿಸ್ತೇವೆ. ಆ ಲೈಸೆನ್ಸ್ ರಿನ್ಯೂವಲ್ ಮಾಡಿಸ್ಬೇಕಾದ್ರೆ ಇವರು ಕಂಡೀಷನ್ ಏನಿರುತ್ತೆ ಅಂದರೆ, 1 ಕೋಟಿ ವರ್ಕ್ ಡನ್ ಇರಬೇಕು ಮತ್ತು ಏನು ಬ್ಯಾಂಕ್ ಸ್ಟೇಟ್ಮೆಂಟ್ ಕೂಡ ಕರೆಕ್ಟಾಗಿರ್ಬೇಕು ಅಂತ ಎಲ್ಲ ಹೇಳ್ತಾರೆ. ಅವನ್ನೆಲ್ಲ ತಗೊಂಡು ಇವತ್ತು ಲೈಸೆನ್ಸನ್ನು ರಿನ್ಯೂವಲ್ಲಿಗೆ ನಾವು ಕೊಟ್ಟಾಗ ಅವರು ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಏನು PWD CO CE ಅವರು ಯಾವುದೇ ಲೈಸೆನ್ಸ್ ಪರವಾನಗಿ ಬಂದರೂ ಕೂಡ ಅವರು ಪರವಾನಗಿಯನ್ನು ಮಾಡ್ತಾರೆ ಹೊರತು QR code number ಅನ್ನು ಕೊಡ್ತಾ ಇಲ್ಲ. ಕಾರಣ ಅವರಿಗೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಸುಮಾರು ಒಂದು ಲೈಸೆನ್ಸ್ ಪರವಾನಗಿ ಪಡಿಬೇಕು ಅಂದ್ರೆ 50,000 ರೂಪಾಯಿ ಇವತ್ತು ಗುತ್ತಿಗೆದಾರರು ಕೊಡಬೇಕಾಗಿದೆ. ಈ ಒಂದು ಸಂಕಷ್ಟದಲ್ಲಿ ಅವ್ರಿಗೆ ಲೈಸೆನ್ಸ್ ರಿನ್ಯೂವಲ್ ಮಾಡಿಸ್ಕೊಳ್ಳೋದೇ ಇಷ್ಟು ಕಷ್ಟ ಆದ್ರೆ ಸರ್ಕಾರ ಇದಕ್ಕೆ ಕೂಡಲೇ ಗಮನ ಹರಿಸಿ ಶಿವಮೊಗ್ಗ ಚೀಫ್ ಇಂಜಿನಿಯರ್ ಜಗದೀಶ್ ಅವರು ಗುತ್ತಿಗೆದಾರರಿಗೆ ಬಹಳ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಅವರನ್ನು ಆದಷ್ಟು ಬೇಗ ಅವರನ್ನ ಸಸ್ಪೆಂಡ್ ಮಾಡಿ ಈ ಒಂದು ಲೈಸೆನ್ಸ್ ರಿನ್ಯೂವಲ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮೆಲ್ಲರ ಮುಖಾಂತರ ನಾನು ವಿನಂತಿಸ್ತೇನೆ. ಹಾಗೆ ಕರ್ನಾಟಕ ನೀರಾವರಿ ನಿಗಮದಲ್ಲಿ ಅಲ್ಲಿ ಕೂಡ 24, 25, 26ರಿಂದಲೂ ಕೂಡ ಬಿಲ್ಲು ಹಂತ ಹಂತವಾಗಿ ಕೊಡ್ತಾ ಇದ್ದಾರೆ. ಇನ್ನು ಕೆಲವು ಬಿಲ್ಲುಗಳನ್ನ ದೊಡ್ಡ ದೊಡ್ಡ ಗುತ್ತಿಗೆದಾರರಿಗೆ ಬಿಲ್ ಮಾಡಿಕೊಡ್ತಾ ಇದ್ದಾರೆ. ಸಣ್ಣ ಸಣ್ಣ ಪುಟ್ಟ ಅಂದ್ರೆ 50 ಲಕ್ಷ, 1 ಕೋಟಿ, 1.5 ಕೋಟಿ ಕಾಮಗಾರಿ ಮಾಡಿದಂತ ಗುತ್ತಿಗೆದಾರರು ಇವತ್ತು ಬಹಳ ಸಂಕಷ್ಟದಲ್ಲಿದ್ದಾರೆ. ಅಲ್ಲಿ ಕೂಡ ನೀರಾವರಿ ನಿಗಮದ MD Rajesh Aminbavi ಹಾಗೂ GM ಕೂಡ ಅವರು ಕಮಿಷನ್ ಇಲ್ಲದೆ ಅವರು ಯಾವುದೇ ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ. ಬಿರಾದಾರ್, GM Biradar ಅವರು ಕೂಡ ಯಾಕೆ ಅವರು ನೇರವಾಗಿ ನಾವು ಇದು ಮಾಡ್ತೇವೆ ಅಂದ್ರೆ ಅವರು ಆ ಮಟ್ಟದಲ್ಲಿ ಇವತ್ತು ಹಗಲು ದರೋಡೆಯನ್ನ ನಡೆಸ್ತಾ ಇದ್ದಾರೆ. ಸರ್ಕಾರ ಈ ಗುತ್ತಿಗೆದಾರರಿಂದ, ಈ ಹಿಂದೆ ಸರ್ಕಾರ ಬಂದಿದೆ, ಗುತ್ತಿಗೆದಾರರಿಗೆ ಇದೇ ತರ ತೊಂದರೆಯನ್ನ ಕೊಡ್ತಾ ಇದ್ರೆ ಗುತ್ತಿಗೆದಾರರ ಶಾಪ ನಿಮಗೆ ತಟ್ಟದೇ ಇರಲ್ಲ. ಬಹಳ ಸಂಕಷ್ಟದಲ್ಲಿರ್ತಕ್ಕಂಥ ಗುತ್ತಿಗೆದಾರರ ಬಿಲ್ಲನ್ನ ನೀವು ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು. ಆ ಬಿಡುಗಡೆ ಮಾಡಿ ಈ ಲೇಷನ್ಸ್ಗಳನ್ನ ರಿನ್ಯೂ ಪರವಾನಗಿ ನವೀಕರಣ ಮಾಡಲಿಕ್ಕೆ ಏನು ಮಾಡ್ತಾ ಇದ್ದಾರೆ, ಅವರಿಗೆ ನವೀಕರಣ ಮಾಡಲು ಈಸಿಯಾಗಿ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಜೆಜೆಎಂ ಜಲಜೀವನ್ ಮಿಷನ್ ಹಣವನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಸರ್ಕಾರ 17ನೇ ತಾರೀಕು ಸೋಮವಾರ ನಾವು ಫ್ರೀಡಂ ಪಾರ್ಕ್ನಲ್ಲಿ ಒಂದು ದಿನದ ಧರಣಿಯನ್ನ ಹಮ್ಮಿಕೊಂಡಿದ್ದೇವೆ. ರಾಜ್ಯಾದ್ಯಂತ ಗುತ್ತಿಗೆದಾರರು ಬಂದು ಸೇರಲಿದ್ದಾರೆ. ತಾವೆಲ್ಲರೂ ಕೂಡ ಈ ಒಂದು ಧರಣಿಗೆ ಒಂದು ನಮ್ಮ ಅಹವಾಲನ್ನ ಸ್ವೀಕರಿಸಿ ತಮ್ಮ ಮುಖಾಂತರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ಚುರುಕು ಮುಟ್ಟಿಸುವ ಕೆಲಸ ತಾವೆಲ್ಲ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. 106 ಫ್ರೀಡಂ ಪಾರ್ಕಿಗೆ ಬರ್ತಾ ಇದೆ ಸರ್.
ಬಾಕಿ ಇನ್ನು ಎಷ್ಟು ಬರಬೇಕು?
ಬಿಡುಗಡೆ ಆಗ್ಬೇಕು ಸರ್.
ಎಷ್ಟು? 5,500 ಕೋಟಿ.
1,000 ಕೋಟಿ ದುಡ್ಡು ಬಿಡುಗಡೆ ಆಗಬೇಕು. ಅದು ಸೆಂಟ್ರಲ್ ಗೌರ್ಮೆಂಟ್ 50%, ಸ್ಟೇಟ್ 50%. ಬಟ್ ಇವ್ರಿಗೆ ಕೇಳಿದ ನಾವು ಮನವಿ ಕೊಟ್ಟಾಗ ಈ ಸ್ಟೇಟ್ ಗೌರ್ಮೆಂಟ್ ಸೆಂಟ್ರಲ್ ಇಂದ ಬಂದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಗುತ್ತಿಗೆದಾರರು ಭಾರಿ ಸಂಕಷ್ಟದಲ್ಲಿದ್ದಾರೆ, ಗೊಂದಲದಲ್ಲಿದ್ದಾರೆ. ಯಾರನ್ನ ಕೇಳಬೇಕು ಅನ್ನೋದೇ ನಮಗೆ ದಿಕ್ಕು ತೋಚದಂತಾಗಿದೆ. ಹಾಗಾಗಿ ಗುತ್ತಿಗೆದಾರರ ಪರವಾಗಿ ತಾವು ಕರುಣೆಯನ್ನು ತೋರಿಸಿ, ಅವರ ಕಷ್ಟ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ಸರ್ಕಾರಕ್ಕೆ ನೀವು ಗಮನ ಹರಿಸಬೇಕು. ನಮ್ಮ ಗುತ್ತಿಗೆದಾರರ ಹಣವನ್ನು ತಮ್ಮ ಮೂಲಕ ಮನವಿ ಮಾಡಿಕೊಳ್ತಾ ತಮ್ಮ ಹಣವನ್ನು ತಾವು ಕೊಡಿಸ್ಬೇಕು.